ರೀ ಎಮ್ ಇ ಎಸ್
ನಮ್ ಮನ್ಯಾಗ ಕಟ್ಟಿದ್ ಎಮ್ಮಿ ಅಲ್ರಿ, ಹಸು ಆಕ್ಳ. ಮತ್ತ ನಾ ಇಷ್ಟ ಕಲ್ತಿದ್ ಅದು ಪೇಲ್ರಿ.
ನಾನ್ ಪಾಸ್ ಮಾಡಿಸ್ತೀನಿ ರೀ. ನಿಮ್ ಅಡ್ಗೆ ಸೂಪರ್ ಕಣ್ರಿ. ನಾನು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದೀನಿ, ಅಂದ್ರೆ ಕಂಪ್ಲೀಟ್ ಆಗಿಲ್ಲ, ಆದ್ರೂ ಪರವಾಗಿಲ್ಲ. ನೀವು ಮಾಡಿ, ನಾನ್ ಮಾರ್ತೀನಿ. ನಾವಿಬ್ರು ಯಾಕೆ ಗಿವ್ ಅಂಡ್ ಟೇಕ್ ಆಗ್ಬಾರ್ದು?
ನಂಗ ಗ್ಯೂ ಅನ್ಸೋದ್ ಗೊತ್ತೈತ್ರಿ, ಟೇಕದ್ ಗೊತ್ತಿಲ್ರಿ.
<laughs> ತುಂಬಾ ಸಿಂಪಲ್ ಕಣ್ರಿ. ನಿಮ್ಗೇನ್ ಅಡ್ಗೆ ಗೊತ್ತಾಯ್ತೋ ಮಾಡ್ರಿ.
ಹ್ಮ್
ನಾನು ಬೀದಿಗಿಳಿದು ಮಾರ್ಕೊಂಬರ್ತೀನಿ. ಬಂದಿದ್ರಲ್ಲಿ ಇಬ್ರು ಅರ್ಧರ್ಧ, ಏನಂತೀರಾ?
ಹೆಂಗ್ ಮಾರ್ತೀರಿ?
ಅಯ್ಯೋ, ತಲೆ ಮೇಲೆ ಇಟ್ಕೊಂಡು ಜೋಳದ ರೊಟ್ಟಿ ಬದ್ನೆಕಾಯಿ ಪಲ್ಯ ಅಂತ ಊರೆಲ್ಲ ಕುಕ್ಕೊಂಡು ಮಾರ್ಕೊಂಬರ್ತೀನಿ ರೀ.
ಹ್ಮ್ ನಾವಲ್ಯ, ನಂಗ್ ಗಂಡ ಗೊತ್ತಾದ್ರ ಕೋದ ಖಾರ ತುಂಬಿ ಎಣ್ಗಾಯ್ ಮಾಡ್ಬಿಡ್ತಾರ.
ಬದ್ನೆಕಾಯ್ಗ?
ಅಯ್ಯ ನಂಗ
ಅಯ್ಯೋ ನೋಡ್ರಿ, ಬೆಳಿಗ್ಗೆ ಹೋದ್ಗಂಡ ರಾತ್ರಿ ಬರ್ತಾನೆ. ಅಷ್ಟ್ರಲ್ಲಿ ಏನ್ ನಡೆಯತ್ತೆ ಏನ್ ಬೇಯತ್ತೆ ಯಾರಿಗ್ ಗೊತ್ತಾಗತ್ತೆ?
ಅಡ್ಗೆ ಕೂಡ ಬ್ಯಾರೆ ಏನೋ ನಡ್ದೈತಿ ಅಂತ ಮಂದಿ ಅನುಮಾನ ಪಟ್ರ?
ಏ, ಮಂದಿ ಬಾಯಿಗೆ ಬದ್ನೆಕಾಯಿ ತುರುಕ್ರಿ. ನೋಡ್ರಿ, ಇದೇ ಒಳ್ಳೆ ಡಿಸಿಷನ್ನು. ನಿಮ್ ಗಂಡಂಗೆ ನನ್ನ ಹೆಂಡತಿಗೆ ಪಾಠ ಕಲ್ಸ್ಬೋದು. ಆಮೇಲೆ ನಾವು ನಮ್ ಕಾಲ್ ಮೇಲೆ ನಿಲ್ಬೇಕ್ರಿ.
ಮತ್ತ ಈಗ ನಾನ್ ನಿಂತಿರೋದು?
ನಿಮ್ ಗಂಡನ್ ಕಾಲ್ ಮೇಲೆ.
ಹೌದಾ? ಅದಕ್ಕ ಏನಪ್ಪ ಅವರು ಹಗ್ಲಿ ಮುಗ್ಲಿ ಜಾಡ್ಸೋದಿತೀನಿ ಜಾಡ್ಸೋದಿತೀನಿ ಅನ್ನೋದು.
<laughs> ಓ, ಗೊತ್ತಾಗ್ಬಿಡ್ತಾ? ನೋಡ್ರಿ, ನಮ್ಮನೇಲಿ ಈಗ ಬೇಸಿಕ್ ಆಗಿ ಏನೇನಿದೆ ತರ್ತೀನಿ. ನಾಳೆ ನಿಮ್ಮನೇಲಿ ಏನೇನ್ ಸಿಗತ್ತೋ ಅದನ್ನ ರೆಡಿ ಮಾಡ್ಕೊಳ್ಳಿ. ನಾಳೆನೆ ಮೂರ್ತ ಇಟ್ಬಿಡೋಣ. ಹ್ಮ್ ರೀ, ನಾಳೆ ಏನು?
ನಮ್ ಮನಿಯವ್ರ ಇಲ್ರಿ.
ಅದಕ್ಕೆ ಬಂದೆ ರೀ.
ಆ?
ಎಮ್ ಇ ಎಸ್ ನಾನು ಹೇಳಿದ್ನಲ್ರಿ, ಜೋಳದ ರೊಟ್ಟಿ ಬದ್ನೆಕಾಯಿ ಪಲ್ಯ ಬಿಸ್ನೆಸ್ ಮಾಡೋಣ ಅಂತ. ಬಾಗಿಲ್ ತೆಗೀರಿ.
ಎಷ್ಟ್ ಸಲ ರೀ ಹೇಳದ್ ನಿಮ್ಗ, ನಮ್ ಮನಿಯ ಕಟ್ಟಿದ್ ಎಮ್ಮಿ ಅಲ್ರಿ ಹಸು, ಮತ್ತೆ ನಾ ಇಷ್ಟ ಕಲ್ತಿದ್ ಅದು ಪೇಲು.
ಹ್ಮ್, ನಾನ್ ಪಾಸ್ ಮಾಡಿಸ್ತೀನಿ. ಅಯ್ಯೋ ಓಹೋಹೋ, ಎಲ್ಲ ರೆಡಿ ಇದೆ.
ನಂಗೆ ಯಾಕೋ ಅಂಜಿಕೆ ಬರಕತ್ತೈತ್ರಿ, ನಮ್ಮ ಮನೆಯವರು ಗೊತ್ತಾದ್ರ?
ನಿಮ್ ಗಂಡಂಗೆ ಎರಡ್ ರೊಟ್ಟಿ ಬಿಸಾಕ್ರಿ, ನಾಯಿ ತರ ಬಾಲ ಅಲ್ಲಾಡ್ಸ್ಕೊಂಡು ಸುಮ್ನೆ ಇರ್ತಾರೆ.
ಹಂಗ ಅಲ್ಗಾಡ್ಸಕ್ಕ ಅವ್ರ ಅನು ಅಕ್ಕನ್ ಗಂಡ ಅಲ್ಲ, ಈ ಶ್ರುತಿ ಗಂಡ.
ಆ? ಪ್ರಪಂಚದಲ್ಲಿ ಎಲ್ಲಾ ಹೆಂಗಸ್ರದ್ದು ಕಾಮನ್ ಪ್ರಾಬ್ಲಮ್ ಏನ್ ಗೊತ್ತಾ? ಮನ್ಸಲ್ಲಿ ಎಷ್ಟೇ ಆಸೆ ಇದ್ರೂ ಅದನ್ನ ಒತ್ತಿಟ್ಟು ಮುಖದ ಮೇಲೆ ನಿರಾಸೆ ತೋರಿಸ್ತೀರಾ.
ಎಗ್ರೋ ಏನಮ್ಮ ಎಷ್ಟೊತ್ತು ಮಾಡ್ತೀಯಾ?
Sir ready sir, ready sir.
ನಿನಗೆಲ್ಲ ಸಂಬಳ ಕೂಡ ಸುಮ್ಮನೆ ದಂಡ.
ಒಂದು ನಿಮಿಷ ಸರ್.
ಬೇಗ ರೆಡಿ ಅಂತ ಹೇಳಮ್ಮ.
ಹಾಂ, ready sir.
ರೆಡಿನಾ? ಬೊಗ್ಳು ರೋಲಿಂಗ್ ಅಂತ.
Rolling sir, rolling sir.
ರೋಲಿಂಗಾ? ಹಾ ಓಕೆ. ಹಾ, ದಿಢೀರ್ ರುಚಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತ ಸ್ವಾಗತ ಸುಸ್ವಾಗತ. ಫಾರ್ಚುನರ್ ಗಾಡಿ ಅಂದ್ರೆ ಸಿಗಾಬಡೆ ಕಾಸ್ಟ್ಲಿ ಗಾಡಿ ಅಂತ ಎಲ್ರಿಗೂ ಗೊತ್ತಿರೋ ವಿಷಯ. ಇಲ್ಲಿ ಒಂದು ಜೋಡಿ ಅದೇ ಫಾರ್ಚುನರ್ ಗಾಡಿ ಇಟ್ಕೊಂಡು ಉತ್ತರ ಕರ್ನಾಟಕದ ಪದಾರ್ಥಗಳನ್ನ ಮಾರ್ಕೊಂಡು ಫೇಮಸ್ ಆಗ್ತಿದಾರೆ. ಅದ್ರ ರುಚಿ ಏನು ಅಂತ ತಿಳ್ಕೋಣ ಬನ್ನಿ. ಆ, ನಮಸ್ಕಾರ ಕಣಮ್ಮ.
ನಮಸ್ಕಾರ ರೀ.
ಇವತ್ತು ನಿಮ್ಮ ಹೋಟೆಲ್ ಫಾರ್ಚುನರ್ನ ಫೇಮಸ್ ಮಾಡಕ್ ಬಂದಿದ್ದೀವಿ. ನಿಮ್ಮ ಹೋಟ್ಲಲ್ಲಿ ಏನೇನ್ ಮಾಡಿದೀರಾ?
ಜ್ವಾಳದ ರೊಟ್ಟಿ ಪಲ್ಯ ಸುಸ್ಲಾಯ್ತ್ರಿ. ನಿಮ್ಗೇನ್ ಬೇಕು?
Super super. ನೀವೇ ಅಡಿಗೆ ಮಾಡೋದಾ?
ಹೌದು, ನಾ ಮಾಡ್ತೇನ್ರಿ, ಅವ್ರ ತಂದ್ ಮಾರ್ತಾರ್ರಿ.
ಅವರು ಓ ಅವರು ನಿಮ್ಮ ಯಜಮಾನ್ರಾ?
ಅಲ್ರಿ, ನಾವು ನೆರೆ ಹೊರೆಯವ್ರಿ.
ನೆರೆ ಹೊರೆ ಅವ್ರ? ಹಂಗಂದ್ರೆ?
ಅಂದ್ರ ನಾ ಈಚೆ ಮನೆ ಶ್ರುತಿ, ಅವ್ರ ಆಚೆ ಮನೆ ಭಾರತ.
ಓ, ಈಚೆ ಮನೆ ಶ್ರುತಿ, ಆಚೆ ಮನೆ ಪಾರ್ಥ.
ರೀ, ನಿಮ್ಗೇನು ಗೊತ್ತಾಗಲ್ಲನ್ರಿ? ಮುಖಕ್ಕೆ ಸೆರಗ್ ಮುಚ್ಕೊಂಡು ಆ ಕಡೆ ನಿಲ್ರಿ.
ರೇ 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 ಸಾಮೆ, ಕ್ಯಾಮ್ರಾ ಮಕ ತೋರಿಸ್ರಿ, ಬೆನ್ನಾಕ್ರಿ ತೋರಿಸ್ತೀರಾ?
Sir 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 please please sir, ದಯವಿಟ್ಟು ಶೂಟ್ ಮಾಡಬೇಡಿ ಪ್ಲೀಸ್ ಸರ್.
ಇವರು ಇವರೇ owner. ಅಲ್ಲಪ್ಪ, ಅಲ್ಲ ಏ ಅಲ್ಲ ಗುರು, ನೀನ್ ಫೇಮಸ್ ಆಗ್ತೀಯಮ್ಮ.
ಯೋ, ನೀನ್ ಕ್ಯಾಮ್ರಾ ಆಫ್ ಮಾಡಯ್ಯ ಪ್ಲೀಸ್ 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 ಸರ್. ಒಂದ್ ನಿಮಿಷ ಕ್ಯಾಮ್ರಾ ಆಫ್ ಮಾಡಿ ನೀವು, ಒಂದ್ ನಿಮಿಷ ಸರ್, ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನೀವು ಶೂಟ್ ಮಾಡಬೇಡ, ನೀನು ಶೂಟ್ ಮಾಡಬೇಡ
ಏನಾದ್ರೂ ಏಯ್, ಕ್ಯಾಮ್ರಾ ಟಚ್ ಮಾಡ್ಬೇಡ ನೀನು. ನಾನು ಶೂಟ್ ಮಾಡೇ ಮಾಡ್ತೀನಿ. ಏಯ್, ಶೂಟ್ ಮಾಡ್ಕೊಳ್ಳ ಬೇಕಾದ್ರೆ, ವಾಯ್ಸ್ ಅವ್ರ ಆಮೇಲೆ ಕೊಡ್ತೀನಿ.
ಸರ್. ನೀವು ಅರ್ಥ ಮಾಡ್ಕೋತಾ ಇಲ್ಲ. ನೀವು ಸೆರಗಲ್ಲಿ ಮುಖ ಮುಚ್ಕೊಂಡು ಆ ಕಡೆ ನಿಲ್ರಿ
ರೇ, ನೀನ್ ನಿನ್ ಮುಖ ತೋರ್ಸಮ್ಮ, ಏನ್ ತಪ್ಪು ಇವಾಗ?
ಸರ್. ದಯವಿಟ್ಟು ಶೂಟ್ ಮಾಡಬೇಡಿ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲ್ವಾ ನಿಮ್ಗೆ ಸರ್?
ಏ, ಅರ್ಥ ಮಾಡ್ಕೊಳ್ಳಲ್ಲ, ಏನೇ ಮಾಡ್ತೀಯ ಇವಾಗ?
ಬೇಡ ಸರ್, ಶೂಟ್ ಮಾಡಬೇಡಿ. ಏ ಕೊಡ ಇಲ್ಲಿ, ಏ
ಏಯ್ ಕ್ಯಾಮ್ರಾ ಎಲ್ಲ ಮುಟ್ಬೇಡ ನೀನು, ಕುಡಿಲಿ ವಾಪಸ್ಸು.
ಕೊಡಲ್ಲ.
ಕೈ ಕ್ಯಾಮ್ರಾ ಕೊಟ್ಬಿಡು.
ಶೂಟ್ ಮಾಡಲ್ಲ ಅಂತ ಪ್ರಾಮಿಸ್ ಮಾಡಿ, ಅವಾಗ ಕೊಡ್ತೀನಿ.
ಯೋ, ನಂಗೆ ಸಂಬಳ ಕೊಡದೆ ಇಂಥ ಶೂಟ್ ಮಾಡಿದ್ರೆ ಕಣಯ್ಯ. ಮೊದಲು ಕ್ಯಾಮ್ರಾ ಕೊಡು ನೀನು.
ಕೊಡಲ್ಲ, ಇಲ್ಲ ರೀ.
ಕೊಡಲ್ವಾ?
ಆಹಾ, ಇಲ್ಲ
ಕೊಡಲ್ವಾ ನೀನು? ನಿನ್ ಫಾರ್ಚುನರ್ ತಾನೆ ನಿನ್ ಹೋಟ್ಲ್ ಹೆಸರು, ನಿನ್ ಫಾರ್ಚುನರ್ ಚೇಂಜ್ ಮಾಡ್ಬಿಡ್ತೀನಿ ನಾನ್ ಮಗನೇ. ಇಲ್ಲೇ ಇರೋ, ಇಲ್ಲೇ ಇರೋ, ಬಂದೆ. ಏಯ್ ನಡೀರೋ, ಕ್ಯಾಮ್ರಾ ಕಿತ್ಕೋತಾನೆ. ಕ್ಯಾಮ್ರಾ Camera ಕಿತ್ಕೋಬೇಕಾರೆ ನೀನೇನೇ ಮಾಡ್ತಾ ಇದ್ದೆ?
Sir, camera sir.
ನೀನೆಲ್ಲ ಒಂದು ಕ್ಯಾಮ್ರಾಮನು. ಇವತ್ತೈತೆ ನಿನ್ಗೆ. ಮಾಡ್ತೀನಲ್ಲೇ, ಮಾಡ್ತೀನಿ. ಹಲೋ ಸರ್, ನಾನು ಟಿ ಫೈವ್ ಇಂದ.
ತೋರ್ ರೊಕ್ಕ.
ಸರಿ.
ಮಸ್ತಾಗಿತ್ತು, ಬರ್ಲ್ಯಾ?
ಏನ
ಅವ್ರು ಬಂದ್ರು ಸರ್.
ಸರ್ ನಮಸ್ಕಾರ. ಮಕ ಏನ್ ನೋಡ್ತೀವ, ಕ್ಯಾಮ್ರಾ ತಗೊಂಬರ್ಲ ಬಂದ್ರಲ್ಲ ನಮ್ಮವರು. ತಮಾಷೆನಾ ಮೀಡಿಯಾ ಅವರು ಅಂದ್ರೆ.
ಬಾರ ಈ ಕಡೆ, ಬಾರ ಈ ಕಡೆ, ತೆಗಿ ಈ ಕಡೆ.
ಸರ್. ಸರ್ ಸರ್, ನಾವೇನು ಮಾಡಿಲ್ಲ
ಯಾರು ತೆಗಿ, ತೆಗಿ, ಬಾಮ್ಮ ಈ ಕಡೆ,
ಸಾಹೇಬ್ರ, ಏನಾತ್ರಿ ಸಾಹೇಬ್ರ?
ಸರ್, ನಾವ್ ಯಾರು ಏನು ತಪ್ಪು ಮಾಡಿಲ್ಲ
ಬಾಮ್ಮ ಈ ಕಡೆ.
ಹಾ ನೋಡಿದ್ಯಾ ಏನ್ ಮಾಡ್ದೆ ಅಂತ?
ಸರ್. ನನಗೆ ಗೊತ್ತಾಗ್ತಾ ಇಲ್ಲ ನೀವು ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ಸರ್.
ಹೊಡಿತೀನಿ ನೋಡು, ಹೋಯ್ ಬಾಮ್ಮ.
ಸರ್, ನಾವು ಏನ್ ತಪ್ಪು ಮಾಡಿದೀವಿ ಅಂತ ಪೊಲೀಸನ್ ಕರ್ಸಿದ್ರಾ? ನಿಮ್ಗೆ ಗೊತ್ತಲ್ಲ ನಾ ಏನು ಮಾಡಿಲ್ಲ ಸರ್. ನಿಮ್ಗೆ ಕ್ಯಾಮ್ರಾ ವಾಪಸ್ ಕೊಟ್ಟಲ್ಲ ಸರ್, ಇನ್ನು ನಿಮ್ಗೇನ್ ಪ್ರಾಬ್ಲಮ್ ಸರ್? ಹೇಳಿ ಸರ್ ಅವ್ರಿಗೆ, ಸರ್ ಹೇಳಿ
ಸೈಡಿಗೆ ಬಂದಿಲ್ಲ ಅಂದ್ರೆ ಬೀಳುತ್ತೆ ನೋಡಿ ಈಗ. ಬರೋ ಈ ಕಡೆ.
ಸರ್. ಸರ್, ನನ್ನ ಗಾಡಿನ ಯಾಕೆ ಎತ್ತಾ ಇದ್ದೀರಾ ಸರ್? ಪ್ಲೀಸ್ ದಯವಿಟ್ಟು ಬಿಡಿ ಸರ್. ಸರ್, ಏನ್ ಮಾಡ್ತಾ ಇದ್ದೀರಾ ಸರ್?
ಹ್ಮ್
ನಾವು ಯಾವುದನ್ನು ವಾಪಸ್ ಮಾಡ್ತಾ ಇಲ್ಲ. ಜಸ್ಟ್ ಬದುಕಬೇಕು, ಅದಕ್ಕೊಂದು ಮರ್ಯಾದೆ ಸಿಗ್ಬೇಕು.
ಅದು ಸಹಿತ ನಾವ್ ಕಟ್ಕೊಂಡವ್ರಿಂದ ಸಿಕ್ಕರ ಸಾಕ್ರಿ.
ಹ್ಮ್
ನೀವು ಏನೇ ಹೇಳಿ, ನಿಮ್ಮ ಭಾಷೆ ಕೇಳಕ್ ತುಂಬಾ ಚೆನ್ನಾಗಿರುತ್ತೆ. ಹ್ಮ್ ಸರಿ, ಇವತ್ತೇನೋ ನಾನಿದ್ದೀನಿ ಓಕೆ, ನಾಳೆ ನಾನಿರೋ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದೇ ಇರ್ತಾರೆ, ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೋತಾರೆ. ನಿಮ್ಮ ಹೋಟ್ಲಿಗೆ ಏನಾದರೂ ತೊಂದರೆ ಮಾಡಿದ್ರೆ?
ನಾನ್ ನಮ್ಮ ಅಪ್ಪನಿಂದ ಏನ್ ಕಲಿತಿದ್ರು ನಮ್ಮ ಅತ್ತಿಯಿಂದ ಭಾಳ ಕಲ್ತೀನ್ರಿ. ಆಕಿ ಹೇಳ್ಯಾಳ, ಚಲೋ ಕೆಲ್ಸ ಮಾಡ್ಬೇಕಾದ್ರ ವಿಘ್ನಗಳ್ ಬರ್ತಿರ್ತಾವ, ನಾವ ಧೈರ್ಯ ಮಾಡಿ ಮುಂದ್ ಹೋಗ್ತಿರ್ಬೇಕು ಅಂತ.
ಹ್ಮ್
ಹ್ಮ್ ಸೂಪರ್ ಸೂಪರ್. ಎಲ್ಲರೂ ನಿಮ್ಮ ಹಾಗೆ ಯೋಚನೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಿಮ್ಮಿಬ್ಬರನ್ನು ಟಿ ವಿ ಮುಂದೆ ಕೂರಿಸಿ ಪ್ಯಾನಲ್ ಡಿಸ್ಕಷನ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಅದಾಮೇಲೆ ಆಗಲಿ, ಮೊದಲು ಈಗ ಆಗಿರೋದನ್ನ ಸರಿ ಮಾಡೋಣ. ಹಾಂ, ಮೊದಲು ಪೊಲೀಸ್ ಹತ್ರ ಹೋಗೋಣ, ಏನಂತೀರಾ? ನಾನು ಮಾತಾಡ್ತೀನಿ, ನಾಳೆನೇ ನಿಮ್ಮ ಹೋಟ್ಲ್ ಓಪನು, ಬನ್ನಿ.
ಸರಿ.
ಓ, ಈಚೆ ಮನೆ ಶ್ರುತಿ, ಆಚೆ ಮನೆ ಪಾ ರೇ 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 ಸಾಮೆ, ಕ್ಯಾಮ್ರಾ ಮಕ ತೋರಿಸ್ರಿ, ಬೆನ್ನಾಕ್ರಿ ತೋರಿಸ್ತೀರಾ?
ರೀ, ನಿಮ್ಗೇನು ಗೊತ್ತಾಗಲ್ರಿ? ಮುಖಕ್ಕೆ ಸೆರಗ್ ಮುಚ್ಕೊಂಡು ಆ ಕಡೆ ನಿಲ್ರಿ. ಸರ್ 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 ಪ್ಲೀಸ್.
ಇವರು ಇವರೇ ಓನರು ಅಷ್ಟೇ.
ನಾನು ಹೇಳಿದೆ ವರ್ಕ್ ಆಗಲ್ಲ ಅಂತ.
Come come, everybody are here.
ಇಲ್ಲಿ ನೋಡ, ಸುಮ್ಮನೆ ಫೋನ್ ಮಾಡಿ ಪ್ರಾಣ ಇಡ್ತೀರಾ ಅಲ್ಲ?
Hey, what's this?
ಏ ಆಮೇಲೆ ಮಾಡ್ತೀನಿ ಇಡೆ.
ಇನ್ನೂ ಲಂಚ್ ಬ್ರೇಕ್ ತಗೊಂಡಿಲ್ವಾ?
ಇನ್ನೂ ಇಲ್ಲ ಸರ್.
ಬನ್ನಿ, ಒಳ್ಳೆ ಹೋಟ್ಲ್ ಕರ್ಕೊಂಡು ಹೋಗ್ತೀನಿ. ಅನು, ನೀನು ಬರಬೇಕು. Come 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 come.
Madam ಊಟಕ್ಕೋಣ ಬನ್ನಿ.
ನೀನು ಹೋಗೋ,
ಈ ಫ್ರೀ ಊಟ ಕೊಡು ಸರ್, ಬನ್ನಿರಿ.
ನಂಗೆ ಗೊತ್ತು, ನೀನು ಹೋಗೋ.
ಏ ಇದ್ಯಾವ್ದು ಇದು ಗರುಡ, ಹೋಗಪ್ಪ.
ಯಜಮಾನ್ರಲ್ಲಪ್ಪ,
ಏ ತಿನ್ನಕ್ಕೆ ಯಜಮಾನ್ರೆ ಆಗ್ಬೇಕು ಸರ್. ಸ್ಪೆಷಲ್ ಜೋಳದ ರೊಟ್ಟಿ ಇದೆ, ತಿನ್ನಿ.
ಐದು ಪ್ಲೇಟ್ ಕೊಡಿ.
ಐದು ಪ್ಲೇಟಾ? ಕೊಡ್ತೀನಿ, ಕೂತ್ಕೊಳ್ಳಿ ಸರ್.
ಹ್ಮ್
ತಗೊಳ್ಳಿ ಸರ್. ತಗೊಳ್ಳಿ ಮೇಡಮ್.
ನಾಳೆ ನಾನು ಸ್ವಲ್ಪ ರೊಟ್ಟಿ ಜಾಸ್ತಿ ಮಾಡಿ, ಯಾಕೆ?
ಅದೇನು ಅವಳಿ ನೋಡ್ತೀಯ ಬಾರ.
ಏ ಏನು ಸರ್ ಬೇಗ ಬರ್ತೀನಿ ಅಂತ ಇಲ್ಲಿ ಒಬ್ಬನೇ ಎಷ್ಟು ಒದ್ದಾಡ್ಬಿಟ್ಟೆ ಗೊತ್ತಾ?
ನನ್ ಮರ್ಯಾದೆ ಉಳಿಸ್ತಾ ದಿಲೀಪ.
ಮರ್ಯಾದೆ ಉಳಿಸಿರೋ ದಿಲೀಪನ್ಗೆ ಐವತ್ತು ರೂಪಾಯಿ ಟಿಪ್ಸ್. ವಾ, ಹ್ಮ್ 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 ಇದನ್ನ ಮನೆ ಹಾಳು ಹೋಟ್ಲು ಅಂತ ಹೆಸರು ಚೇಂಜ್ ಮಾಡಿ. ಹ್ಮ್ ನಿನ್ ಟೇಸ್ಟು ಇಷ್ಟೊಂದು ಕೆಟ್ಟದಾಗಿದೆ ಅಂತ ಗೊತ್ತಿರಲಿಲ್ಲ. Good luck.